ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ತಿಳಿಸುತ್ತಾ ಈ ಒಂದು ನಮ್ಮ ವಿಶೇಷ ಕಾರ್ಯಕ್ರಮ ಗಣೇಶೋತ್ಸವ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಇವತ್ತಿನ ದಿನ ಸಮಾಜ ಸೇವಕರು, ಬಂಗಾರದ ಮನುಷ್ಯ ಎಂದೇ ಖ್ಯಾತಿಯನ್ನ ಪಡೆದಂತಹ ಮೂಲತಃ ದೊಡವಾಡ ಗ್ರಾಮದವರಾಗಿದ್ದು ಬೆಳವಡಿ ಗ್ರಾಮದಲ್ಲಿ ನೆಲೆಸಿರುವಂತಹ ಶ್ರೀ ಸುನೀಲ್ ವರ್ಣೇಕರ್ ಅವರು ಇವತ್ತು ನಮ್ಮೊಂದಿಗೆ ಇದ್ದಾರೆ. ಅವ್ರನ್ನ ಮಾತನಾಡ್ಸೋಣ ಸ್ನೇಹಿತರೆ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ತಮಗೆ ತುಂಬ ಹೃದಯದ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ತಮಗೆ ಶ್ರೀ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ಸರ್, ಯಾವಾಗ್ಲೂ ನೀವು ಒಂದು ಸಮಾಜ ಸೇವೆಯನ್ನ ಮಾಡ್ತಿರ್ತೀರಾ, ಏನಿಲ್ಲ ಒಂದು ವಿಶೇಷ ಕಾರ್ಯಕ್ರಮಗಳ ಮೂಲಕ ಯಾವಾಗ್ಲೂ ಒಂದು ಪ್ರಚಲಿತದಲ್ಲಿ ಇರ್ತೀರಾ ಸರ್, ಯಾವಾಗ್ಲೂ ಸಮಾಜ ಸೇವೆಯನ್ನ ಮಾಡ್ತಿರ್ತೀರಾ, ಅದಕ್ಕೆ ಏನು ನಿಮ್ಗೆ ಸ್ಫೂರ್ತಿ?
ಏನಿಲ್ಲ ಮೇಡಮ್, ನಾವು ಮೂಲತಃ ಬಡತನ ಕುಟುಂಬದಿಂದ ಬಂದವರು. ಅದೇ ರೀತಿಯಾಗಿ ನಾವು ದೊಡ್ಡವಾಡ ಸಂಗಮನಾಥನ ಆಶೀರ್ವಾದ, ಅದೇ ರೀತಿಯಾಗಿ ಬೆಳವಡಿ ಮಲ್ಲಮ್ಮ ಅಲ್ಲಿ ವೀರಭದ್ರೇಶ್ವರನ ಆಶೀರ್ವಾದ, ಅದೇ ರೀತಿಯಾಗಿ ನಮ್ಮ ತಂದೆ ತಾಯಿಯವರ ಆಶೀರ್ವಾದದಿಂದ ನಾವು ದುಡಿತದಲ್ಲಿ ವರ್ಷದಿಂದ ವರ್ಷದಲ್ಲಿ ಡೆವಲಪ್ಮೆಂಟ್ ಆಗ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ನಾವೇನು ಮಾಡ್ತಾ ಇದ್ದೇವೆ ಅಂದರೆ, ಸ್ಟಾರ್ಟಿಂಗ್ ನಾನು 10 ವರ್ಷದ ಹಿಂದ್ಗಡೆ ಒಂದು ಗಣಪತಿಯನ್ನು ಡೊನೇಟ್ ಮಾಡಿದ್ದೆ. ನಮ್ಮ ಎಲ್ಲ ಸಮಾಜ ಹುಡುಗರು ಮಾಡೋದ್ರಿಂದ ಒಂದು ಗಣಪತಿಯನ್ನು ಡೊನೇಟ್ ಮಾಡಿ, ಅದೇ ರೀತಿಯಾಗಿ ಬರ್ತಾ ಬರ್ತಾ 1ರಿಂದ 2, 2ರಿಂದ 3 ಈಗ ಆಗ್ತಾ ಆಗ್ತಾ ಒಂದು ಈ ವರ್ಷದಲ್ಲಿ ನಾವು 11 ಗಣಪತಿಯನ್ನು ಎಲ್ಲ ಕಮಿಟಿಯವರಿಗೂ ವಿತರಣೆ ಮಾಡಿದ್ದೇವೆ.
ಎಸ್ ಸರ್, ಖಂಡಿತ ನಾ ಆ ವಿಷಯವನ್ನ ಕೇಳಲ್ಪಟ್ಟಿದ್ದೀನಿ. ಈ ನೀವು ಯಾವಾಗ್ಲೂ ವಿಶೇಷವಾಗಿ ಕಾರ್ಯಕ್ರಮ ಮಾಡ್ತಿರ್ತಾರ, ಈ ಸರಿ ನೀವೇನು ಈ ಗಣೇಶ ಉತ್ಸವದಲ್ಲಿ ಗಣೇಶಗಳನ್ನ ಒಂದು ದಾನವಾಗಿ ಕೊಡುವಂತ ಕಾರ್ಯವನ್ನ ಮಾಡಿದ್ದೀರಾ, ಇದು ನಿಮಗ್ ಮೊದಲೇ ಉದ್ದೇಶ ಇತ್ತಾ ಅಥವಾ ಯಾವ್ದಾದ್ರು ಪ್ರೇರಣೆಯಿಂದ ಮಾಡಿದ್ರ, ಯಾವ ತರ ಸರ್?
ಏನಿಲ್ಲ ಮೇಡಮ್, ನಮ್ಮನ್ನು ಜನಗಳೇ ಬೆಳೆಸಿದ್ದು. ಅವರ ಪ್ರೇರೇಪಣೆ ನಮಗೆಲ್ಲ ಯುವ ಬಾಂಧವರು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ನಮಗೆ ಆ ಕಾರ್ಯಕ್ರಮದಲ್ಲಿ ನಿಂತು ಮಾಡದ ಕಾರಣ ಹಣದ ಸಹಾಯ ಇರಲಿ, ಅದು ಗಣಪತಿ ಡೊನೇಟ್ ಮಾಡೋದಿರಲಿ, ಆ ರೀತಿ ಎಲ್ಲ ಮಾಡ್ತಾ ಬಂದಿದ್ದೇವೆ. ಅದೇ ರೀತಿ ವಿಶೇಷವಾಗಿ ಈ ವರ್ಷ ಹೇಳಬೇಕೇನೆಂದರೆ, ಬೈಲಹೊಂಗಲ ತಾಲೂಕದಲ್ಲಿ ಹಿಂದೂ ಮಹಾಗಣಪತಿ ಎಂದು ಒಂದು ಹೇಳ್ತಿದ್ರು. ಅದೇ ರೀತಿ ಹುಡುಗರು ಬಂದು ಕೇಳ್ಕೊಂಡ ತಕ್ಷಣ ಹಿಂದೂ ಮಹಾಗಣಪತಿ ಒಂದು ತಾಲೂಕಿಗೆ ಸೀಮಿತ ಇರಲಿ ಅಂತಂದು ಇದೊಂದು ಈ ಸಲ ಒಂದು ಆರ್ಥಿಕ ಸೇವೆಯನ್ನು ಹಿಂದೂ ಮಹಾಗಣಪತಿಗೆ ಮಾಡಿದ್ದೇನೆ.
ಎಸ್ ಸರ್, ನಿಜ. ಈ ಏನು ಒಂದು ಎಲ್ಲರೂ ಒಂದೊಂದು ಕಾರ್ಯಗಳನ್ನ ಮಾಡ್ತಾ ಇರ್ತಾರೆ, ಅದ್ರಲ್ಲಿ ನಿಮ್ದು ಒಂದು ವಿಶೇಷ ಕಾರ್ಯ ಏನಪ್ಪಾ ಅಂತಂದ್ರೆ ಗಣಪತಿ ಮೂರ್ತಿಯನ್ನ ದಾನವಾಗಿ ಕೊಟ್ಟು ಆ ಒಂದು ಯುವಕರಲ್ಲಿ ಉತ್ಸಾಹ ಇರತ್ತೆ, ಗಣೇಶ ಹಬ್ಬವನ್ನ ಇದೇ ತರ ಮಾಡ್ಬೇಕು, ಈ ತರ ಮಾಡ್ಬೇಕು ಅಂತ ಎಷ್ಟೋ ಕಡೆ ಡೊನೇಷನ್ ಅನ್ನ ಕಲೆಕ್ಟ್ ಮಾಡ್ತಿರ್ತಾರೆ. ಯಾರು ನಿಮ್ಮ ಹತ್ರ ಬಂದ್ ಕೇಳದೇ ಇದ್ರು ಕೂಡ ನೀವೊಂದು ಈ ತರ ಒಳ್ಳೆ ಕೆಲಸವನ್ನ ಮಾಡಿದಿರಿ, ನಾವು ನಿಜವಾಗ್ಲೂ ನಿಮ್ಗೆ ಧನ್ಯವಾದ ಹೇಳಲೇಬೇಕು. ಸರ್, ಎಲ್ರು ನೀವ್ ಏನಾದ್ರೂ ಒಂದು ವಿಶೇಷವಾದ ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇರ್ತೀರಾ, ಅದೇ ತರ ಲಾಸ್ಟ್ ಟೈಮ್ ನಿಮ್ ಬರ್ಡೇ ಅಲ್ಲಿ ಕೂಡ ನೀವ್ ಏನ್ ಮಾಡಿದ್ರಿ ಅಂತಂದ್ರೆ ವಿಶೇಷ ರೀತಿಯಲ್ಲಿ ಎಲ್ರೂ ಒಂದ್ ರೀತಿ ಸೆಲೆಬ್ರೇಷನ್ ಅಂದ್ರೆ ಜೋರ ಆರ್ಭಟದಿಂದ ಮಾಡ್ಕೊಳ್ತಾರೆ, ಬಟ್ ನೀವು ಆ ತರ ಮಾಡಿ ಒಂದು ವಿಶೇಷವಾಗಿ ಮಾಡಿದ್ರಿ. ಒಂದು ಅಂಧ ಮಕ್ಕಳಿಗೆ ಆಯ್ತು, ಒಂದು ಅನಾಥರಿಗೆ ಆಯ್ತು, ಒಂದು ಹಣ್ಣು ಹಂಪಲ ಕೊಡೋದು, ಈ ರೀತಿ ವಿಶೇಷವಾಗಿ ಹುಟ್ಟುಹಬ್ಬನ ಆಚರಿಸ್ಕೊಂಡಿದ್ದೀರಾ. ಆ ತರ ಹೆಂಗೆ ನಿಮಗ ಅದು ಆಲೋಚನೆಗಳು ಬರುತ್ತವೆ ಅಂತ?
ಇದೇನಿಲ್ಲ ಮೇಡಮ್, ನಾವು ಲಾಸ್ಟ್ ಟೈಮ್ ಇಲ್ಲಿ ಬಂದಿದ್ವಿ, ಬೈಲಹೊಂಗಲಕ್ಕೆ ಬಂದು ಅಂಧ ಮಕ್ಕಳಿಗೆ ಎಲ್ಲ ಊಟದ ವ್ಯವಸ್ಥೆ ಮಾಡಿದ್ವಿ. ಅದೇ ರೀತಿಯಾಗಿ ಗೌರ್ಮೆಂಟ್ ಹಾಸ್ಪಿಟಲ್ ಬಂದು ಬ್ರೆಡ್ಡು ಮತ್ತು ಹಣ್ಣು ಮತ್ತು ಹಾಲುಗಳನ್ನೆಲ್ಲ ವಿತರಣೆ ಮಾಡಿದ್ವಿ. ಅದೇ ರೀತಿಯಾಗಿ ಅನಾಥಾಶ್ರಮ, 2-3 ಅನಾಥಾಶ್ರಮಕ್ಕೂ ನಾವು ಫುಡ್ಡನ್ನು ಡೊನೇಟ್ ಮಾಡಿದ್ದೀವಿ. ಅದೇ ರೀತಿ ಅಕ್ಕಿ ಚೀಲ ಕೊಡಿಸೋದು, ಎಲ್ಲ ಥರದ ಒಂದು ಏನು ಮಾಡಬೇಕಲ್ಲ ನಾವೆಲ್ಲ ಕಾರ್ಯಕ್ರಮ ಮಾಡಿದ್ವಿ. ಅದೇ ರೀತಿಯಾಗಿ ಸಾಯಂಕಾಲ ಹುಟ್ಟುಹಬ್ಬ ನಮ್ಮ ಫ್ರೆಂಡ್ಸ್ ಆಗಲಿ ಬ್ರದರ್ಸ್ ಆಗಲಿ ಎಲ್ಲರೂ ಕೂಡ್ಕೊಂಡು ಒಂದು ಆಚರಣೆ ಮಾಡಲಿಕ್ಕೆ ಅವರು ಎಲ್ಲ ಏರ್ಪಾಡು ಮಾಡೋದು. ಅದೇ ರೀತಿಯಾಗಿ ನಾವು ಪಾಲ್ಗೊಂಡು ಅದೇ ರೀತಿಯಾಗಿ ಎಲ್ಲ ನಮ್ಮ ಸಹೋದರರು ಸೇರಿ ನಮ್ಮ ಒಂದು ಹುಟ್ಟುಹಬ್ಬವನ್ನು ಅವನು ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡಿದ್ದಾರೆ. ಸರಳವಾಗಿ ರೀತಿಯ ನಮ್ಮ ಮಾಡ್ಕೊಳ್ಳೋಂಥ ವಿಚಾರ ಇಲ್ಲ ಅಂದರೂ ಅವರದೇ ಆದಂಥ ಸ್ವಂತ ದುಡ್ಡನ್ನು ಹಾಕಿಕಾರ ಅವರು ಒಂದು ಒಳ್ಳೆಯ ರೀತಿ ಒಳಗೆ ಆಚರಣೆಯನ್ನು ಮಾಡಿದ್ದಾರೆ.
ಎಸ್ ಸರ್, ಖಂಡಿತವಾಗ್ಲೂ.
ಅದೇ ರೀತಿಯಾಗಿ ಮುಂದಿನ ಸಲ ವಿಶೇಷವಾಗಿ ಬರ್ತಡೇ ಸೀಮಿತವಾಗಿ ಈ ಬೈಲಹೊಂಗಲ ತಾಲೂಕಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಹಳ್ಳಿಲಿರ್ತಕ್ಕಂಥ ಯಾವುದಾದ್ರೂ ಒಂದು ಒಬ್ಬೊಬ್ಬ ಮಕ್ಕಳಿಗಾದರೂ ಏನಾದರೂ ಆದ್ರೆ ನನ್ನ ಕಡೆಯಿಂದ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕನ್ನೋ ವಿಚಾರ ಶಕ್ತಿ ಇದೆ. ಈ ಹೇಳಲ್ಲ ಮೇಡಮ್, ಅದು ಬರ್ತಡೇ ಬಂದಾಗ ಅದೇ ನನ್ನ ಎಷ್ಟು ಸಾಧ್ಯ ಐತಲ್ಲ ಶಕ್ತಿ ಮೀರಿ ಕೂಡ ಆದ್ರೂ ನಾನು ಆ ಪ್ರತಿಯೊಂದು ಹಳ್ಳಿಗೆ ಪ್ರತಿಯೊಂದು ವಿದ್ಯಾರ್ಥಿಗಳಿಗೆ ಏನಾದರೂ ಒಂದು ಡೊನೇಟ್ ಮಾಡುವಂಥ ಕೆಲಸವನ್ನು ನಾನು ಮುಂದಿನ ದಿನಗಳಲ್ಲಿ ಮಾಡ್ತೇನೆ. ನನಗೆ ಇಚ್ಛೆ ಇದೆ ಮಾಡ್ಬೇಕನ್ನೋದು. ಅದು ಹೇಳೋದ್ರಿಂದ ಅದು ಮಾಡಿದ ಮೇಲೆ ಆಮೇಲೆ ಹೇಳ್ತೀನಿ.
ಎಸ್ ಸರ್, ಖಂಡಿತ ಹೇಳೋದಕ್ಕಿಂತ ಕಾರ್ಯವನ್ನ ಮಾಡಿ ತೋರಿಸೋದು, ಕಾರ್ಯರೂಪಕ್ಕೆ ತಂದ್ಮೇಲೆ ಹೇಳ್ಬೇಕು ಅನ್ನೋದು ನಿಮ್ಮ ಉದ್ದೇಶ. ಅಷ್ಟೇ ಅಲ್ಲದೆ ನಿಮ್ಮ ಬರ್ತಡೇ ಕೂಡ ಆ ತರ ಮಾಡ್ಕೊಳ್ಳೋದ್ರಿಂದ ಎಲ್ಲ ದೇವರ ಆಶೀರ್ವಾದ ನಮಗೆ ಸಿಗುತ್ತೆ ಅನ್ನುವಂತ ಒಂದು ತಾತ್ಪರ್ಯವನ್ನ ಹೇಳಿದ್ದೀರಾ. ಓಕೆ.
ಅದೇ ರೀತಿ ಯಾವುದೇ ರೀತಿಯಾದಂಥ ಒಂದು ಕುಂದುಕೊರತೆ ದೇವರು ನನ್ನನ್ನು ಮುನ್ನಡೆಸೋಕ್ಕಿಂತ ಕರ್ಕೊಂಡು ಹೊಂಟಿದ್ದಾನೆ. ಅದೇ ರೀತಿಯಾಗಿ ಎಲ್ಲರಿಗೂ ನಾನು ನಮಸ್ಕಾರ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಎಸ್ ಸರ್, ಖಂಡಿತ ನೀವು ಏನ್ ಯಾರನ್ನೆಲ್ಲ ದೈವತ್ವದ ರೂಪದಲ್ಲಿ ಕಾಣ್ತೀರಾ, ಎಲ್ಲ ಮಹನೀಯರ ಆಶೀರ್ವಾದ ಕೂಡ ತಮ್ಮ ಮೇಲೆ ಇರ್ಲಿ ಅಂತ ಆಶಿಸ್ತಾ ನಿಮ್ಮ ಈ ಒಳ್ಳೊಳ್ಳೆ ಕಾರ್ಯಗಳನ್ನು ಹೆಚ್ಚು ಹೆಚ್ಚು ಮುಂದುವರಿಯಲಿ, ದೇವರು ನಿಮ್ಗೆ ಇನ್ನೂ ಅಷ್ಟು ಶಕ್ತಿಯನ್ನ ಕೊಡ್ಲಿ, ಹೆಚ್ಚಿನ ಹೆಚ್ಚಿನ ಗಣಪತಿಗಳನ್ನ ನೀವು ದಾನದ ರೂಪದಲ್ಲಿ ಕೊಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಮ್ಮ ಈ ಒಂದು ಸಂದರ್ಶನಕ್ಕೆ ಪಾಲ್ಗೊಂಡು ನಿಮ್ಮ ಒಂದು ಅಮೂಲ್ಯವಾದ ಸಮಯವನ್ನ ನಮ್ಮೊಟ್ಟಿಗೆ ಕಳೆದಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್.
ಹೆಚ್ಚಿನ ಸುದ್ದಿ ಮತ್ತು ಜಾಹೀರಾತುಗಳಿಗಾಗಿ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.